ಅಂಬಿಗರ ಚೌಡಯ್ಯರ ವಚನ ತತ್ವಗಳು ಇಂದಿನ ಸಮಾಜಕ್ಕೂ ಪ್ರಸ್ತುತವಾಗಿದ್ದು, ಅವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಡಿ ತಿಮ್ಮಯ್ಯ ಹೇಳಿದರು.
ವಿದ್ಯೆ ವೇದಾಂತ ವೇದ್ಯೆ ಇಮರುತಿ ಮುಕುಟೆ.
ಕರ್ನಾಟಕ ಕಲಾಮಂದಿರದ ಕಿರುರಂಗಮಂದಿರದಲ್ಲಿ ಜಿಲ್ಲಾಡಳಿತ, ಮೈಸೂರು ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಅಂಬಿಗರ ಚೌಡಯ್ಯ ಜಯಂತಿ ಎರಡು ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಬಸವಣ್ಣನವರ ಅನುಭವ ಮಂಟಪದ ಶರಣರಾಗಿದ್ದ ಚೌಡಯ್ಯರು ಸಮಾನತೆ, ಜಾತ್ಯತೀತತೆ ಮತ್ತು ಸಮಾಜ ಸುಧಾರಣೆಯ ಸಂದೇಶವನ್ನು ವಚನಗಳ ಮೂಲಕ ಸಾರಿದರು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಲ್ ಭವಾನಿ, ವಸಂತಮ್ಮ ಸೇರಿದಂತೆ ಗಣ್ಯರು ಮಾತನಾಡಿದರು. V N Mallikarjuna Swamy, doctor M D Sudarshan, Basavaiah, Chikkalingaswamy, K G Devaraj ಮತ್ತಿತರರು ಉಪಸ್ಥಿತರಿದ್ದರು.
ಸಿಬ್ಬಂದಿ ವರ್ಗದವರನ್ನ, ಆರಕ್ಷಕ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರನ್ನ ನಾನು ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಸಮಾಜದ ಎಲ್ಲ ಬಂಧು ಭಗಿನಿಯರನ್ನ ನಾನು ಆತ್ಮೀಯವಾಗಿ ಈ ಸಂದರ್ಭದಲ್ಲಿ ಜಿಲ್ಲಾಡಳಿತದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಭಾಷೆ ಶೈಲಿ ಗಮನಿಸಿದರೆ ಅವರೊಬ್ಬ ಕೆಚ್ಚೆದೆಯ ನಿಷ್ಠೂರ ಪ್ರಕೃತಿಯ ಮನೋ ಮನೋ ಗ್ರಾಮ್ಯ ಮನೋಧರ್ಮದ ವಚನಕಾರರು. ಅಂದರೆ ಕೆಚ್ಚೆದೆಯ ನಿಷ್ಠೂರ ಪ್ರಕೃತಿಯ, ಸಾಫ್ಟ್ ಆಗಿರಲಿಲ್ಲ, ಬಹಳ ಒರಟಾಗಿದ್ದ, ನೇರ ನಡೆ ನೇರ ನಡೆ ನಡೆ ನುಡಿದ್ದಂಥ ವ್ಯಕ್ತಿ. ಆಮೇಲೆ ಯಾವುದನ್ನೇ ಆಗಲಿ ಅವರು ಟೀಕಿಸದೆ ಬಿಡುವುದಿಲ್ಲ, ಮೃದುವಾಗಿ ಮಾತನಾಡುವುದು ಅವರ ಅಭ್ಯಾಸವಲ್ಲ. ಹೀಗೆ ಇವರು ಭಾಳ ನೇರ ನಡೆ ನುಡಿದಂಥ ವ್ಯಕ್ತಿ ಅಂಬಿಗರ ಚೌಡಯ್ಯನವರು. ಇವೆಲ್ಲ ಯಾತಕ್ಕೆ ಅಂತ ಹೇಳಿದ್ರೆ, ವೈದ್ಯಕೀಯ ಶ್ರೇಣೀಕೃತ ಸಮಾಜ, ವೈದ್ಯಕೀಯ ಶ್ರೇಣೀಕೃತ ಸಮಾಜದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತೆಲ್ಲ ಬರ್ತಾವಲ್ಲ, ಈ ಒಂದು ಸಮಾಜದಲ್ಲಿ ಆ ಸಮಾಜ ಲೋಪದೋಷಗಳನ್ನು, ಆ ಸಮಾಜದ ಲೋಪದೋಷಗಳನ್ನು ನಿರ್ದಾಕ್ಷಿಣ್ಯವಾಗಿ ಎತ್ತಿ ತೋರಿಸುವ ಅಂಬಿಗರ ಚೌಡಯ್ಯನವರು. ಹೀಗೆ ಅವರ ವ್ಯಕ್ತಿತ್ವದ ಬಗ್ಗೆ ನಾವೆಷ್ಟು ಬೇಕಾದ್ರೂ ಹೇಳ್ಬೋದು. ಯಾವ್ಯಾವ ಸಮಾಜಗಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ದುಡಿದಿದ್ದಾವೋ ಅವುಗಳನ್ನೆಲ್ಲ ಸಂವಿಧಾನದಲ್ಲಿ ಅವರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಆರ್ಥಿಕ ಕ್ಷೇತ್ರದಲ್ಲಿ ಇದರೆಲ್ಲ ಅವಕಾಶ ಕೊಡಲಿಕ್ಕೆ ಸರ್ಕಾರದಲ್ಲಿ ಮತ್ತು ಸಂವಿಧಾನದಲ್ಲಿ ಕಾನೂನಿದೆ, ಅವಕಾಶವಿದೆ. ಅದನ್ನು ಸದುಪಯೋಗ ಪಡ್ಕೊಳ್ತಾರೆ.
ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ಅಸಂಘಟಿತ ಸಮಾಜ ಸಂಘಟಿತರಾಗಬೇಕು. ಸಂಘಟಿತರಾದರೆ ಮಾತ್ರ ನಿಮ್ಮ ಸಮಸ್ಯೆಗಳನ್ನು, ನಿಮ್ಮ ಕಷ್ಟ ಸುಖಗಳನ್ನು ಸರ್ಕಾರದ ಮುಂದೆ ಹೇಳ್ಬೋದು. ಸಂಘಟನೆ ಬಹಳ ಬಹಳ ಮುಖ್ಯ. ಅದಕ್ಕೆ ಅಂಬೇಡ್ಕರ್ ಹೇಳಿದ್ದು ಆರ್ಗನೈಸ್. ಆರ್ಗನೈಸ್ ಅಂದರೆ ಎಲ್ಲ ಕೂಡ್ಕೊಳ್ಳಿ, ನೀವು ಸಂಘಟಿತರಾಗಿ ಅಂತ. ಎಲ್ಲ ಸಂಘಟಿತರಾದ ಮೇಲೆ ಕಷ್ಟ ಸುಖ ತಿಳ್ಕೊಂಡು ಇದನ್ನು ಕೂಡ ಅನುಭವ ಮಂಟಪದಲ್ಲಿ ಅದೇ ಮಾಡ್ತಾ ಇದ್ದಿದ್ದು ಬಸವಣ್ಣವರು. ಎಲ್ಲ ಸಮಾಜದವ್ರನ್ನ ಸೇರಿಸಿ, ಎಲ್ಲ ಸಮಾಜದ ಕಷ್ಟ ಸುಖಗಳನ್ನು ಸೇರಿಸಿ ಆ ಕಷ್ಟ ಸುಖಗಳಿಗೆ ಪರಿಹಾರ ಹುಡುಕತಕ್ಕಂಥದ್ದು ಮಂತ್ರಿಗಳು ಮಾಡ್ತಾಯಿದ್ರು ಬಸವೇಶ್ವರರು. ಹಾಗೆ ನೀವೆಲ್ಲ ಸಂಘಟಿತರಾಗಬೇಕು, ಎಲ್ಲ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಮಕ್ಕಳು ಶಿಕ್ಷಿತರಾಗಬೇಕು. ನೀವು ಶಿಕ್ಷಿತರಾದರೆ ಇವತ್ತಿನ ದಿವಸ ಈ ಮಟ್ಟಕ್ಕೆ ಬರಬೇಕಾಗುತ್ತೆ.
ದೊರೆತಂತ ಶಾಸನಗಳು, ಹಸ್ತಪ್ರತಿಗಳು, ಆತನ ಕಾಲದ ಸ್ಮಾರಕಗಳು, ಸ್ಥಳೀಯ ಜನಪದದಲ್ಲಿರುವಂತಹ ಹೇಳಿಕೆ ಮತ್ತು ನಂಬಿಕೆಗಳು ಹಾಗೂ ಸಮಕಾಲೀನ ಆಧಾರಗಳನ್ನು ಆಧರಿಸಿ ಹೇಳೋದಾದ್ರೆ, ಅವರು ತುಂಗಭದ್ರಾ ನದಿ ತೀರದ ಪ್ರದೇಶದಲ್ಲಿ ಬರುವಂತ ಶಿವಪುರ ಎಂಬ ಗ್ರಾಮದಲ್ಲಿ ಜನಿಸ್ತಾರೆ. ಅದು ಇವಾಗ ನರಸೀಪುರ ಅಂತ ಪ್ರಖ್ಯಾತಿಯಾಗಿದೆ. ಅಲ್ಲಿ ಅಂಬಿಗರ ಚೌಡಯ್ಯನವರ ಪೀಠ, ಶಾಂತಭೀಷ್ಮ ಚೌಡಯ್ಯನವರು ಇವತ್ತು ಅಲ್ಲಿ ಪೀಠಾಧ್ಯಕ್ಷರಾಗಿದ್ದಾರೆ. ಚೌಡಯ್ಯನವರು ಒಂದು ಸಾರಿ ತಮ್ಮ ಹಡಗಿನ ಸಾರಿ ಒಂದು ದೋಣಿಯಲ್ಲಿ ಜನರನ್ನ ದಾಟಿಸುವಾಗ ಅಲ್ಲಿ ಶಿವಪುರ ಗ್ರಾಮದಲ್ಲಿ ಒಂದು ಗ್ರಾಮವನ್ನ ಕಲ್ಯಾಣಿ ಚಾಲುಕ್ಯರ ಗುಪ್ತರ ಒಂದು ರಾಜರ ಒಂದು ಆಡಳಿತ ಇತ್ತು. ಅವರ ಮಗ ಮತ್ತೆ ಆ ಜನರನ್ನ ದೋಣಿಯಲ್ಲಿ ಅವರು ಕರ್ಕೊಂಡು ಹೋಗ್ತಿದ್ರು. ಆಗ ದೊಡ್ಡ ಬಿರುಗಾಳಿ ಒಂದು ಬಂದು ದೋಣಿ ಮುಳುಗೋ ಸ್ಥಿತಿಯಲ್ಲಿತ್ತು. ಆಗ ಅವರು ಎಲ್ಲ ಜನ ತತ್ತರಿಸ್ತಾರೆ, ಏನಪ್ಪಾ ಇದು ದೋಣಿ ಮುಳುಗೋಗ್ತಾ ಇದೆಯಲ್ಲ, ಏನ್ ಮಾಡೋದು ಈಗ ಅಂತ. ಅವಾಗ ಅವ್ರು ಹೇಳ್ತಾರೆ, ನೀವೇನು ಹೆದರ್ಕೋಬೇಡಿ, ನನ್ನ ನಂಬಿದ್ರೆ ಸಾಕು, ನಾನು ಒಂದೇ ಹುಟ್ಟಲ್ಲಿ ಕಡೆಯ ಹಾಯಿಸ್ತೀನಿ, ಅಂದ್ರೆ ನಾನು ದಡ ಸೇರಿಸ್ತೀನಿ ಅಂತ ಹೇಳ್ತಾರೆ. ಸೊ ಇಲ್ಲಿ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿರೋದೇನು ಅಂತಂದ್ರೆ, ಗುತ್ತಲ ಅರಸನನ್ನ ರಕ್ಷಿಸಿದ್ದಕ್ಕಾಗಿ ಅಲ್ಲಿನ ರಾಜ ಗುತ್ತಲ ಅರಸ ಏನ್ ಅವರ ಮಗನನ್ನ ರಕ್ಷಿಸಿದ್ದಕ್ಕೆ ಗುತ್ತಲ ರಾಜ ಅವರಿಗೆ ಒಂದಷ್ಟು ಭೂಮಿಯನ್ನ ದಾನವಾಗಿ ಕೊಡ್ತಾರೆ. ಅಂದ್ರೆ ಶಿವಪುರ ಅದರ ಸುತ್ತಮುತ್ತಲಿನ ಗ್ರಾಮಗಳನ್ನ ಅವರಿಗೆ ದಾನವಾಗಿ ಕೊಡ್ತಾರೆ. ಆ ದಾನವನ್ನ ತನಗೆ ಗುರುಗಳಾಗಿದ್ದಂತ ಅವರು ಆ ದಾನ ಗುರುಗಳಿಗೆ ದಾನ ಕೊಟ್ರು ಅಂತ ಒಂದು ಆ ಒಂದು ದಾಖಲಾತಿಗಳು ಇದಾವೆ. ಸೊ ಅವರು ಗುರುಗಳಿಗೆ ದಾಖಲಾ ಕೊಟ್ಟಿದ್ರಿಂದ, ದಾನಗಳನ್ನ ಕೊಟ್ಟಿದ್ರಿಂದ ಇವತ್ತು ಶಿವಪುರ ಅಂತ ನಾವೇನ್ ನೋಡ್ತಾ ಇದ್ದೀವಿ ಅದು ಚೌಡದಾನಪುರ ಅಂತ ಕರೆಸ್ಕೊಳ್ತಾ ಇದೆ. ಸೊ ಗುರುಗಳಿಗೆ ದಾನ ಕೊಟ್ಟಿದ್ರಿಂದ ಗುರುಗಳು ಆ ಒಂದು ಗ್ರಾಮಕ್ಕೆ ಚೌಡದಾನಪುರ, ಚೌಡಯ್ಯನವರು ಕೊಟ್ಟಂತ ದಾನವನ್ನ ಆಧರಿಸಿ ಚೌಡದಾನಪುರ ಅಂತ ಅದಕ್ಕೆ ಹೆಸರನ್ನ ಕೊಡ್ತಾರೆ. ಮೂಢನಂಬಿಕೆಗಳಿಗೆ ಆದ್ಯತೆಯನ್ನ ಕೊಡೋದಿಲ್ಲ ಅವರು, ತುಂಬಾ ವಾಸ್ತವವಾದಿ ಅನ್ನೋದನ್ನ ನಾವು ಅವರ ವಚನಗಳಿಂದ ಅರ್ಥ ಮಾಡ್ಕೊಳ್ತೀವಿ.
ಆ ಕಾಲಘಟ್ಟದಲ್ಲಿ ಮೇಲ್ಜಾತಿಯವರ ಆಟೋಟೋಪ ಬಹಳ ಸಂಕೀರ್ಣವಾಗಿತ್ತು, ಬಹಳ ಕಷ್ಟಕರವಾಗಿತ್ತು. ಸಾಮಾಜಿಕ ಜನಜೀವನದ ಬದುಕಿನಲ್ಲಿ ಆಗು ಹೋಗುಗಳನ್ನು ಅರ್ಥ ಮಾಡ್ಕೊಳ್ತಾ ಹೋದಾಗ ಎಲ್ಲ ಹಿಂದುಳಿದ ವರ್ಗದವರು ನಿರಂತರವಾದಂತಹ ಶೋಷಣೆಗೆ ಒಳಗಾಗಿ ಬದುಕಿನಲ್ಲಿ ಬಹಳ ವೈಭವೀಪುರವಾದಂತಹ ಯಾವುದೇ ಜೀವನವನ್ನು ನಡೆಸಲಿಕ್ಕೆ ಅವಕಾಶ ಇರಲಿಲ್ಲ. ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ಜೀವನದ ಉದ್ದಕ್ಕೂ ನಡೆಸಿಕೊಂಡು ಬದುಕೇ ಅಸಾಧ್ಯ ಎನ್ನುವಂತಹ ರೀತಿಯಲ್ಲಿ ಜೀವನವನ್ನು ನಡೆಸ್ತಾ ಇದ್ದ ಆ ಕಾಲದಲ್ಲಿ ಬಸವಣ್ಣನವರು ಬೆಳಕಿಗೆ ಬಂದರು. ಎಲ್ಲ ಜಾತಿಯ ಎಲ್ಲ ವರ್ಗದ ಜನರನ್ನು ಒಟ್ಟಾಗಿ ಸೇರಿಸಿಕೊಂಡು ಒಂದು ಜಾತ್ಯತೀತವಾದಂಥ ಸಮಾಜವನ್ನು ನಾನು ನಿರ್ಮಾಣ ಮಾಡ್ತೀನಿ, ಮೇಲು ಕೀಳೆಂಬ ಭಾವನೆ ಸಮಾಜದಲ್ಲಿ ಬರೋದು ಬೇಡ. ಅನೇಕ ವರ್ಗಗಳ ಜನರಲ್ಲಿ ಕಂಡುಬರುವಂತಹ ವಚನದ ವೈಪರೀತ್ಯಗಳನ್ನು ಅರ್ಥ ನಮಗನ್ನಿಸ್ತದೆ, ಹೌದು, ಇದೆಷ್ಟು ಗಹನವಾದಂಥ ವಿಚಾರ ಸಮಾಜದಲ್ಲಿ. ಈ ವಚನಗಳು ಎಷ್ಟು ಜನಜೀವನಕ್ಕೆ ಬೆಳಕನ್ನು ಚೆಲ್ತದೆ, ಉತ್ತರವನ್ನು ನೀಡ್ತದೆ, ಸಮಸ್ಯೆಗಳನ್ನು ಬಗೆಹರಿಸಿಕೊಡ್ತದೆ ಅಂತ ಹೇಳಿ.